ನೋಡಿ, ಒಂದು ಓರಲ್ ಟ್ರೀಟ್ಮೆಂಟ್ ಅಲ್ಲಿ ಅಪೆಂಡಿಕ್ಸ್ ಕ್ಯೂರ್ ಮಾಡ್ಬೋದು, ಪೇರೆಂಟ್ ಅಲ್ಲಿ ಅಡ್ಮಿಷನ್ ಮಾಡಿ ಟ್ರೀಟ್ ಮಾಡ್ಬೋದು. ಅವ್ರಿಗೆ ಆಪರೇಷನ್ ನೆಸೆಸಿಟಿ ಇರಲ್ಲ. ಸೊ ಆಪರೇಷನ್ ಮಾಡ್ಬಿಡ್ತಾರೆ ಅವ್ರಿಗೆ. ಓರಲ್ ಹೋಗೋವ್ರಿಗೆ ಆಪರೇಷನ್ ಮಾಡಿರೋದು ಉದಾಹರಣೆ ಇದೆ.
ಓಕೆ, ನಮಸ್ಕಾರ ವೀಕ್ಷಕರೇ. ಇತ್ತೀಚಿನ ದಿನಗಳಲ್ಲಿ ಮೆಡಿಕಲ್ ಮಾಫಿಯಾ ಅನ್ನೋದು ಜಾಸ್ತಿ ಆಗ್ತಾ ಇದೆ. ಎಷ್ಟೋ ಕಡೆ ಮೆಡಿಕಲಿ ರಿಲೇಟೆಡ್ ಇಶ್ಯೂಗಳು ನಡೀತಾ ಇದೆ. ಅಂಥ ಇಶ್ಯೂಗಳನ್ನ ನಾವು ರಾಮಕೃಷ್ಣಯ್ಯ ಅವರು, AAP Nelamangala taluk ಅಧ್ಯಕ್ಷರು, ಇವ್ರ ಜೊತೆ ಡಿಸ್ಕಸ್ ಮಾಡುತ್ತಾ ಹೋಗ್ತೀವಿ. ಕಾರಣ, ಇವರು ಕೂಡ ಮೆಡಿಕಲ್ ಇಂಡಸ್ಟ್ರಿನಲ್ಲಿ ತುಂಬ ವರ್ಷಗಳು ಕೆಲಸ ಮಾಡಿದ್ದಾರೆ. ಈ ಮೆಡಿಕಲ್ ಫಾರ್ಮಾ ಯಾವ ಥರ ವರ್ಕ್ ಮಾಡುತ್ತೆ ಅದೆಲ್ಲ ತಿಳ್ಕೊಂಡಿರೋರು. ಅದ್ರ ಜೊತೆಗೆ BSc ಮೈಕ್ರೋಬಯಾಲಜಿನಲ್ಲಿ ತುಂಬ ಅಧ್ಯಯನ ಮಾಡಿ ತಿಳ್ಕೊಂಡು ಇನ್ನ ಫಾರ್ಮಾ ಸೆಕ್ಟ್ರಲ್ಲಿ ಈಗಲೂ ಕೂಡ ಕೆಲಸ ಮಾಡ್ತಾ ಇರೋದ್ರಿಂದ ಈ ಮೆಡಿಕಲ್ ಮಾಫಿಯಾ ಬಗ್ಗೆ ಇವರ ಜೊತೆ ಡಿಸ್ಕಸ್ ಮಾಡ್ತಾ ಹೋಗೋಣ. ನಮಸ್ತೆ ಸರ್. ಸರ್, ಈಗ ಸದ್ಯಕ್ಕೆ ನೆಲಮಂಗಲದಲ್ಲಿ ನಮಗೆ ಗೊತ್ತಿರೋ ಹಂಗೆ ಮೆಡಿಕಲ್ ಮಾಫಿಯಾ ಅನ್ನೋದು ಜಾಸ್ತಿ ಆಗ್ತಾ ಇದೆ ಅನ್ನೋದು ಗೊತ್ತಾಯ್ತು. ಮೊನ್ನೆ ಕೂಡ ಒಂದು ಇಶ್ಯೂ ತುಂಬಾ ಟಿವಿನಲ್ಲಿ ಬಂದಿದೆ. ಯಾವುದು ಅಂದ್ರೆ ಈಗ 72, 74 ಇರಬೇಕು.
74.
74 ಭ್ರೂಣ ಹತ್ಯೆ ಕೇಸ್ಗಳು ಅನ್ನೋದು. ಇದ್ರ ಬಗ್ಗೆ ಎಲ್ಲ ಏನ್ ಹೇಳ್ತೀರಾ ಸರ್? ಈಗ ಮೆಡಿಕಲ್ ಮಾಫಿಯಾ ಆಗಿರ್ಬೋದು, ಫಾರ್ಮಾ ಆಗಿರ್ಬೋದು.
ಸರ್, ಒಳ್ಳೆ ವಿಚಾರಕ್ಕೆ ಚರ್ಚೆಗೆ ಬಂದಿದ್ದೀವಿ. ಏನಂದ್ರೆ, ಎಲ್ಲಿ ಜನ ಜಾಗೃತಿ ಆಗಲ್ವೋ, ನಾವು ವಿದ್ಯಾವಂತರು, ಸರ್ವಿಸ್ ಕೊಡುವಂಥ ವಿದ್ಯಾವಂತರು ಅಂದರೆ ಡಾಕ್ಟರ್ಸು, ಮೆಡಿಕಲ್ ಸಿಸ್ಟಮ್ಮು ಜೊತೆಗೆ total health care system ಏನಂತೀವಿ, ಅದು ತುಂಬ ವಿದ್ಯಾವಂತರ ಕೈಗೆ ಸಿಕ್ಕಿರುವಂಥದ್ದು. ಅಲ್ಲಿಂದ ಜನಗಳು ಸೇವೆ ಪಡಿಬೇಕು. ಅವರು ತಮ್ಮ ನೈತಿಕತೆಯಿಂದ ಏನು ಒಳ್ಳೆ ಸೇವೆ ಕೊಡ್ತಾರೆ, ಅದು ನಮಗೆ ಒಳ್ಳೆ ಸೇವೆನೇ. ಯಾವಾಗ ಇದು ಅನೈತಿಕತೆ ಆಗುತ್ತೆ, ಬಿಲ್ ಜಾಸ್ತಿ ಮಾಡೋದು, ಆಮೇಲೆ ಟೆಸ್ಟ್ಗಳು ಜಾಸ್ತಿ ಮಾಡೋದು, ಆಮೇಲೆ ಬೇಕಿಲ್ದಿದ್ದ ವಿಚಾರಗಳನ್ನ ಇಟ್ಕೊಂಡು ಜನರ ದುಡ್ಡನ್ನ ಸುಲಿಗೆ ಮಾಡೋದು, ಇದೆಲ್ಲ ಒಂದು ಮೆಡಿಕಲ್ ಸಿಸ್ಟಮ್ ಕೊಲ್ಯಾಪ್ಸ್ ಆಗಿರೋದು ಒಂದು ಉದಾಹರಣೆ. ಸೊ ಇದು ಒಂದು ಭ್ರೂಣ ಹತ್ಯೆ ಏನು ನೆಲಮಂಗಲದಲ್ಲಿ ಆಗಿದೆ, 74 ಆಗಿದೆ ಅಂದ್ರೆ ಅದೇನು ಓವರ್ ಒಂದು ನೈಟಲ್ಲಿ ಆಗಿರೋದಲ್ಲ, ಒಂದು ತಿಂಗಳಲ್ಲಿ ಆಗಿರೋದಲ್ಲ, ಒಂದು ವರ್ಷದಲ್ಲಿ ಆಗಿರೋದಿಲ್ಲ. ಅದಾಗಲೇ ಹಾಸ್ಪಿಟ್ಲು ಒಂದು 2-3 ವರ್ಷ ಆಗಿ ಓಪನ್ ಆಗಿರ್ಬೋದು. ನನಗೆ ಅದಕ್ಕೆ ಕರೆಕ್ಟ್ ಡೇಟ್ ಎಲ್ಲ ಗೊತ್ತಿಲ್ಲ. ನಾವು ಗಮನಿಸಿದಂಗೆ ಒಂದು 2-3 ವರ್ಷ ಆಗಿದೆ. ಸೊ ಇದಕ್ಕೆ ಹಾಸ್ಪಿಟ್ಲು ಅಂತಾನೆ ಲೈಸೆನ್ಸ್ ಕೊಡಬೇಕಾದ್ರೆ, ಫಸ್ಟ್ ಲೈಸೆನ್ಸ್ ಕೊಡಬೇಕಾದ್ರೆ, ಹಾಸ್ಪಿಟ್ಲು ಅಂತ ಲೈಸೆನ್ಸ್ ಕೊಡಬೇಕಾದ್ರೆ ಬೇಸಿಕಲಿ ಅವರು ಪೀಡಿಯಾಟ್ರಿಷಿಯನ್. ಪೀಡಿಯಾಟ್ರಿಷಿಯನ್ ಸೇವೆನ ಮಾಡಲಿಕ್ಕೆ ಹೋಗಿರೋ ಡಾಕ್ಟ್ರು ಹಾಸ್ಪಿಟ್ಲ್ ಮಾಡಿರೋದು ಒಳ್ಳೇದೇನೆ. ಬಟ್ ಒಬ್ಬ ಪೀಡಿಯಾಟ್ರಿಷಿಯನ್ನು ಈಗಿನ ಕಾಲದಲ್ಲಿ ನೋಡಿದ್ದೀರಾ, ಒಬ್ಬ ಸ್ಪೆಷಲಿಸ್ಟ್ ಡಾಕ್ಟ್ರು ಇನ್ನೊಬ್ಬ ಡಾಕ್ಟ್ರನ್ನ ಕೂರಿಸ್ಕೊಬೇಕಾದ್ರೆ ಅವ್ರು 1 ಅವರ್ 2 ಅವರ್ ಬರ್ತಾರೆ.
ಯಾವ್ದಾನ ಕಾಲಿಂಗ್ ಕರೆದ್ರೆ, ಗೈನಕಾಲಜಿಸ್ಟ್ ಕರೆದ್ರೆ ಅವ್ರು 1 ಅವರ್ 2 ಅವರ್ ಬರ್ತಾರೆ, ಹೊರಟೋಗ್ತಾರೆ.
ಗೆಸ್ಟ್ ವಿಸಿಟ್ ತರ ಬಂದು ಹೋಗ್ತಾರೆ.
ಗೆಸ್ಟ್ ಕನ್ಸಲ್ಟೆಂಟ್ ತರ ಬರ್ತಾರೆ. ಅವ್ರಿಗೆ ಮೊದಲೇ ಅಪಾಯಿಂಟ್ಮೆಂಟ್ ತೊಗೊಂಡಿರ್ತಾರೆ, 5 ಪೇಷಂಟ್ ಅಪಾಯಿಂಟ್ಮೆಂಟ್ ತೊಗೊಂಡಿರ್ತಾರೆ, ಅವ್ರು ಬರ್ತಾರೆ, ನೋಡ್ಕೊಂಡು ಹೊರಟೋಗ್ತಾರೆ.
ಓಕೆ.
ಒಬ್ಬ ಪೀಡಿಯಾಟ್ರಿಕ್ ಡಾಕ್ಟ್ರು ಒಂದು ಹಾಸ್ಪಿಟ್ಲ್ ಮಾಡಿರೋದು ಸ್ವಾಗತಾರ್ಹ, ಅದರಲ್ಲೇ ಡೌಟ್ ಏನಿಲ್ಲ.
ಓಕೆ.
ಬಟ್ ಇವ್ರ ಹತ್ರ ಫಸ್ಟ್ ಆಫ್ ಆಲ್ ಇವ್ರಿಗೆ ಫುಲ್ ಟೈಮು ಬೇರೆ ಒಬ್ಬ ಕ್ವಾಲಿಫೈಡ್ ಡಾಕ್ಟರ್ಸ್ ಯಾರು ಬರ್ತಾ ಇದ್ದಾರೆ ಆ ಕ್ವಾಲಿಫೈಡ್ ಡಾಕ್ಟರ್ ಲಿಸ್ಟು ಹೆಲ್ತ್ ಡಿಪಾರ್ಟ್ಮೆಂಟಿಗೆ ತಿಳಿಸಿದಾರ?
ಹಾಸ್ಪಿಟ್ಲಿಗೆ, ಹ್ಮ್ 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 ಓಕೆ.
ನಮ್ಮ ಹತ್ರ ಗೈನಕಾಲಜಿಸ್ಟ್ ಇಷ್ಟು ಜನ ಈ ಟೈಮಲ್ಲಿ ಫಿಕ್ಸ್ ಆಗಿ ಬರ್ತಾ ಇದ್ದಾರೆ.
ಓಕೆ.
ನಾವು ಡಾಕ್ಟ್ರು ಪೀಡಿಯಾಟ್ರಿಕ್ ಡಾಕ್ಟರ್ನ ಹೊಣೆ ಮಾಡ್ತಿದೀವಿ, ಓನರ್ ಅಂತ ಹೊಣೆ ಮಾಡ್ತಾ ಇದೀವಿ ನಿಜ. ಬಟ್ ಇದಕ್ಕೆ ಗೈನಕಾಲಜಿಸ್ಟ್ ಸಪೋರ್ಟ್ ಇಲ್ದೇನೆ
ಆಪರೇಷನ್ ಮಾಡಕ್ಕಾಗಲ್ಲ ಅಂತೀರಾ?
ಇದನ್ನ ಭ್ರೂಣ ಹತ್ಯೆ ಮಾಡಕ್ ಆಗಲ್ಲ.
ಓಕೆ, ಗೈನಕಾಲಜಿಸ್ಟ್ ಸಪೋರ್ಟ್ ಮಾಡಿರ್ತಾರೆ.
100% ಗೈನಕಾಲಜಿಸ್ಟ್ ರೋಲ್ ಇದ್ದೇ ಇರುತ್ತೆ.
ಓಕೆ.
ಜೊತೆಗೆ ಸಿವಿಯರ್ ಕೇಸಸ್ಗೆ ಅನಸ್ಥೀಸಿಯಸ್ ಡಾಕ್ಟರ್ಸ್ ಇರ್ತಾರೆ.
ಹಾಂ ಹಾಂ ಹಾಂ
ನಾವು ಡಾಕ್ಟರ್ ಓನರ್ ಆಗಿದ್ದಾರೆ ಅಂತ ಅವ್ರೊಬ್ಬರನ್ನೇ ಇಟ್ಕೊಂಡು ಎಲ್ಲ ಮೀಡಿಯಾದವರು ಜಡಿತಾ ಇದೀವಿ.
ಓಕೆ. ಬಟ್
ಸೊ ಇವ್ರ ಜೊತೆಗೆ ಇನ್ನು ಹತ್ತಾರು ಜನ ಕ್ವಾಲಿಫೈಡ್ ಡಾಕ್ಟರ್ಸು ಕೈ ಜೋಡಿಸಿದ್ದಾರೆ.
ಸಪೋರ್ಟ್ ಮಾಡಿದ್ರೆ ಮಾತ್ರ ಆಗುತ್ತೆ, ಒಬ್ಬರ ಕೈಲಿ ಆಗೋದಿಲ್ಲ.
ಅದಾದ್ಮೇಲೆ ಹಾಸ್ಪಿಟ್ಲ್ ಲೈಸೆನ್ಸ್ ತಗೊಂಡಾಗ ಏನ್ ಸ್ಪೆಷಲೈಸ್ ಹಾಸ್ಪಿಟ್ಲ್ ಇದು ಅಂತ ಹೆಲ್ತ್ ಡಿಪಾರ್ಟ್ಮೆಂಟ್ ಯಾವ ರೀತಿಯಾದ ಲೈಸೆನ್ಸ್ ಕೊಟ್ಟಿದೆ, ಎಷ್ಟು ಬೆಡ್ ಹಾಸ್ಪಿಟ್ಲ್ ಇದು, ಇಷ್ಟು ಬೆಡ್ ಹಾಸ್ಪಿಟ್ಲ್ ಆದ್ರೆ ಇವ್ರೇನೆಲ್ಲ ಓಟಿನಲ್ಲಿ ಮೆಜರ್ಸ್ ತಗೊಂಡಿದ್ದಾರೆ, ಇನ್ಪೇಷಂಟ್ ಬೆಡ್ ಅಲ್ಲಿ ಏನ್ ಪೇಷಂಟ್ ಮೆಜರ್ ತಗೊಂಡಿದ್ದಾರೆ, ಜನರಲ್ ವಾರ್ಡ್ ಅಲ್ಲಿ ಏನ್ ತಗೊಂಡಿದ್ದಾರೆ.
ಓಕೆ.
ಅದು ಒಂದು ಮನೆ.
ಮೆಜರ್ ತಗೊಂಡಿದ್ದಾರೆ.
ಆಕ್ಚುಲಿ ನಾವು ನೋಡ್ದಂಗೆ ಮೇನ್ ರೋಡ್ ಓಡಾಡ್ತಿದ್ವಿ, ಒಂದು ಮನೆ ಒಂದು ಅಂಗಡಿ ಇದ್ದ ಜಾಗನ ಆಲ್ಟ್ರೇಷನ್ ಮಾಡಿ ಒಂದು ಹಾಸ್ಪಿಟಲ್ ಮಾಡಿದ್ದಾರೆ.
ಓಕೆ.
ಅದು ಹಾಸ್ಪಿಟಲ್ ಮಾಡುವಂತ ಪ್ರಿಮಿಸಿಸ್ ಬಿಲ್ಡಿಂಗ್ ಎಲ್ಲ ಫಸ್ಟ್ ಆಫ್ ಆಲ್.
ಓಕೆ.
ಅದನ್ನ ಮೈನ್ ರೋಡಲ್ಲಿ ಮಾಡಬೇಕು, ಇನ್ನೊಬ್ರಿಗೆ ಕಾಂಪೀಟ್ ಮಾಡಬೇಕು ಅನ್ನೋ ಒಂದು ಬ್ಯುಸಿ ಜಾಗದಲ್ಲಿ ಹಾಸ್ಪಿಟಲ್ ಮಾಡಿದ್ರೆ ಓಡುತ್ತೆ ಅನ್ನೋ ಒಂದು ದುರುದ್ದೇಶ, ದುಡ್ಡು ಮಾಡಬೇಕು ಅನ್ನೋ ಒಂದು ದುರುದ್ದೇಶಕ್ಕೆ.
ಟೋಟಲಿ ಈಗ Medical Mafia ಅನ್ನೋದು ಅದೇ ಆಗಿರೋದು, ಎಲ್ಲ ದುಡ್ಡು ಮಾಡೋದಕ್ಕೆ.
ಅಲ್ಲಲ್ಲ, ಹಾಸ್ಪಿಟಲ್ ವಿಚಾರಕ್ಕೆ ಒಂದು ಸಣ್ಣದಾಗಿ ಹೇಳ್ತಾ ಇದ್ದೀನಿ.
ಓಕೆ.
ಈ ಡಾಕ್ಟರ್ ಪೀಡಿಯಾಟ್ರಿಕ್ ಆಗಿದ್ದ ಡಾಕ್ಟರ್ ಅದರಲ್ಲೇ ಒಂದು ಸೇವೆ ಕೊಟ್ಟು ಜನಕ್ಕೆ ಕೊಡ್ಬೋದಿತ್ತು.
ಹ್ಮ್
ಬಟ್ ಬೇರೆ ಡಾಕ್ಟರ್ಸ್ ಯಾಕೆ ಇದರಲ್ಲಿ ತೋರಿಸ್ತಾ ಇಲ್ಲ?
ಹ್ಮ್ ಹ್ಮ್ ಹ್ಮ್
ಇಷ್ಟು ದಿನ 74 ಕೇಸಸ್ ಆಗಿರ್ಬೇಕಾದ್ರೆ ಅದು ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರುತ್ತೆ.
ಹ್ಮ್
ಪೇಷಂಟ್ಗೆ ಎಷ್ಟು ವಾರ ಆಗಿದೆ, ಪ್ರೆಗ್ನೆಂಟ್ ಆಗಿ ಎಷ್ಟು ವಾರ ಆಗಿದೆ, ಪೇಷಂಟ್ಗೆ ಬ್ಲಡ್ ಪಿಕ್ಚರ್ಸ್ ಎಲ್ಲ ಕರೆಕ್ಟ್ ಆಗಿದೆಯಾ, ಅವ್ರು ಫಿಸಿಕಲಿ ಫಿಟ್ ಇದಾರಾ, ಅವ್ರು ಮೆಂಟಲಿ ಫಿಟ್ ಇದಾರಾ, ಇದು ಪ್ಲಾನಿಂಗ್ ಅಲ್ಲಿ ಇದ್ದು ಪ್ಲಾನಿಂಗ್ ಅಲ್ಲಿ ಏನಾಗುತ್ತೆ, ಅವಾಗ ಏನಾಗುತ್ತೆ, ಪ್ಲಾನಿಂಗ್ ಫೇಲ್ ಆಗಿ ಇವ್ರಿಗೆ ಏನಾದರೂ ಗರ್ಭ ಧರಿಸಿದ್ರೆ ಅವರಿಬ್ರು ಒಪ್ಪಿ ಇದನ್ನ ಅಬಾರ್ಷನ್ ಬಂದಿದಾರಾ, ಅಥವಾ ಏಕಾಏಕಿ ಹೆಣ್ಮಗು ಒಬ್ಳೇನೆ ಅದು ಡಿಸಿಷನ್ ತಗೊಂಡಿದಾರ, ಅಥವಾ ಗಂಡನ ಫೋರ್ಸ್ಗೆ ಬಂದಿದಾರ, ಕುಟುಂಬದ ಫೋರ್ಸಿಗೆ ಬಂದಿದಾರ, ಇದೆಲ್ಲ ಅಧ್ಯಯನ ಮಾಡ್ಬೇಕಾದ್ರೆ ಒಂದು ಈ MTP act ಪ್ರಕಾರ ಒಂದು ಕೌನ್ಸಿಲಿಂಗ್ ಆಗ್ಬೇಕು.
ಹ್ಮ್ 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 ಓಕೆ. ಹ್ಮ್ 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 ಓಕೆ. ಆ ಥರ ಮೆನಿ. ಹ್ಮ್
ಹಾಸ್ಪಿಟ್ಲ್ ಅವ್ರು ಯಾವುದೇ ಈ ತರ ಕೇಸ್ ತಗೊಬೇಕಾದ್ರೆ ಒಂದು ಕೌನ್ಸಿಲಿಂಗ್ ಮಾಡ್ಬೇಕು.
ಹ್ಮ್ ಹ್ಮ್
ಅವ್ರದ್ದೇ ಹಾಸ್ಪಿಟ್ಲಲ್ಲಿ ಒಬ್ಬ ಕೌನ್ಸಿಲಿಂಗ್ ಇಟ್ಟು, ನೀವು ಈ ತರ ಬಂದಿದ್ದೀರಾ, ಈ ತರ ಸಮಸ್ಯೆ ಇದೆ, ಅವ್ರಿಗೆ ಅಡ್ವೈಸ್ ಮಾಡಬೇಕು.
ಹ್ಮ್ ಹ್ಮ್ ಓಕೆ.
ನೀವು ಪ್ಲಾನಿಂಗ್ ಅಲ್ಲಿ ಇದ್ದು ಆಗಿದ್ರೆ ಈ ತರ ಮಾಡಿ, ಈ ತರ ಅಂದ್ರೆ ಏನಾದ್ರೂ ಒಂದು ಗಂಡು ಮಗುನೇ ಪಡಿಲಿಬೇಕು ಅನ್ನೋ ಒಂದು ಉದ್ದೇಶ, ಕೆಟ್ಟ ಉದ್ದೇಶ ಇದ್ದಾಗ ಅದಕ್ಕೆಲ್ಲ ಅವಕಾಶನೇ ಕೊಡಬಾರ್ದು.
ಹೆಣ್ಮಗು ತಗ್ಸಿದಾರ, ಹ್ಮ್ ಹ್ಮ್ ಹ್ಮ್
ಸೊ ಇಷ್ಟೆಲ್ಲ ಒಂದು ಕೌನ್ಸಿಲಿಂಗ್ ಇಟ್ಕೊಂಡಿದ್ದಾರೆ. ಇವಾಗ ನಾವು ಹಾಸ್ಪಿಟ್ಲಿಗೆ ಲೈಸೆನ್ಸ್ ಕೊಡ್ಬೇಕಾದ್ರೆ ನೀವು ಕೌನ್ಸಿಲರ್ನ ಅವರು ಅಪಾಯಿಂಟ್ ಮಾಡ್ಕೊಬೇಕು. ಮೆಡಿಕಲ್ ಅಲ್ಲಿ ಡಾಕ್ಟರ್ನೇ ಮಾಡ್ತೀರೋ ಅಥವಾ ನಾನ್ ಮೆಡಿಕಲ್ ಅವ್ರನ್ನೇ ಮಾಡ್ತೀರೋ.
ಓಕೆ, ಈಗ ನನಗ್ ಗೊತ್ತಿರೋದೇನಂದ್ರೆ ಯಾವುದೇ ಭ್ರೂಣ ಹತ್ಯೆ ಮಾಡ್ಬೇಕು ಅಂದ್ರು MTP act follow ಮಾಡ್ಲೇಬೇಕು ಅಂತ ಇದೆ.
ಹೌದು.
ಭ್ರೂಣ ಯಾಕೆ ತೆಗಿತಾ ಇದ್ದಾರೆ ಅನ್ನೋ ಒಂದು ರೀಸನ್ ಕೊಡ್ಬೇಕು. ಫಸ್ಟ್ ಆಫ್ ಆಲ್ ಟೆಸ್ಟೇ ಮಾಡೋಂಗಿಲ್ಲ, ಎಲ್ಲೂ ಟೆಸ್ಟ್ ಮಾಡೋಂಗಿಲ್ಲ, ಹೆಣ್ಣು ಗಂಡು ಅಂತ ಟೆಸ್ಟೇ ಮಾಡೋಂಗಿಲ್ಲ.
ಆ ಥರ ಜೆಂಡರ್ನ ಟೆಸ್ಟ್ ಮಾಡೋಂಗಿಲ್ಲ. ನೀವು ಭ್ರೂಣ ಹೆಂಗ್ ಬೆಳೀತಾ ಇದೆ, ಎಷ್ಟು ದಿನ ಆಗಿದೆ, ಅದು ಆರೋಗ್ಯವಾಗಿದೆಯಾ, ಆ ಥರ ಎಲ್ಲ ಚೆಕ್ ಮಾಡಿ ಡಾಕ್ಟ್ರು ಅದನ್ನ ಐಡಿಯಾಗಿಟ್ಟು ಆ ಮಗು ಬೆಳವಣಿಗೆಗೆ ಏನ್ ಬೇಕೋ, ಆ ಭ್ರೂಣ ಬೆಳವಣಿಗೆ ಏನ್ ಬೇಕೋ, ಅದಕ್ಕೆ ಏನಾದ್ರು ನ್ಯೂನತೆಗಳಿದೆ, ತಾಯಿ ಪೌಷ್ಟಿಕಾಂಶ ಏನ್ ಬೇಕಾಗಿದೆ, ಮಗುಗೆ ಏನ್ ಪೌಷ್ಟಿಕಾಂಶ ಬೇಕಾಗಿದೆ, ಭ್ರೂಣಕ್ಕೆ ಬೆಳವಣಿಗೆ ಏನ್ ಬೇಕಾಗಿದೆ, ಅದನ್ನೆಲ್ಲ ಸಜೆಷನ್ ಮಾಡಿದೆ.
ಓಕೆ. ಹ್ಮ್. ಓಕೆ. ಓಕೆ.
ಬಟ್ ಅದು ಮೇಲ ಫಿಮೇಲ ಅಂತ ಯಾವುದೇ ಸನ್ನಿವೇಶದಲ್ಲಿ ಈ ಒಂದು ಟಿಲ್ ಮಾಳಿಗೆ ಬೆಳಿಗ್ಗೆ ಡೆಲಿವರಿ ಆಗ್ತಾ ಇದೆ ಅಂದ್ರೆ ಮಗುನ ಅದನ್ನ ಡಿಸ್ಕ್ಲೋಸ್ ಮಾಡಂಗಿಲ್ಲ.
ಹ್ಮ್. ಓಕೆ.
ಯಾವುದೇ ಮೆಡಿಕಲ್ಲು ಡಿಸ್ಕ್ಲೋಸ್ ಮಾಡಂಗೇ ಇಲ್ಲ.
ಓಕೆ.
ಈಗ ಏನಾಗಿದೆ ಅಂದ್ರೆ ಮಾಫಿಯಾ ಇದೊಂದು ಸೆಂಟ್ರ್ ನೆಲಮಂಗಲ ಅನ್ಕೊಳ್ಳಿ, ಇಲ್ಲೊಬ್ಬ ಡಾಕ್ಟ್ರು ಕಂಡಕ್ಟ್ ಮಾಡ್ತಾವ್ರೆ, ಟೆಸ್ಟ್ ಮಾಡಿ ಹೆಣ್ಣು ಗಂಡು ಅಂತ ಹೇಳ್ತಾರೆ, ಆಮೇಲೆ ಇದನ್ನ ಆಪರೇಷನ್ ಮಾಡ್ಕೊಡ್ತಾರೆ, ಒಂದು 10,000 20,000 50,000 ಅಂತ ಫಿಕ್ಸ್ ರೇಟ್ ಮಾಡ್ಕೊಂಡು ಇದು ಬೇರೆ ಬೇರೆ ಜಿಲ್ಲೆಯಿಂದ ಒಂದು ಕಮಿಷನ್ ಏಜೆಂಟ್ಸ್ಗಳು ಇವ್ರಿಗೆ ರೆಫರ್ ಮಾಡ್ತಾ ಇರ್ತಾರೆ.
ಓಕೆ.
ನಾವು ಕಂಡಂಗೆ ಆಸರೆ ಹಾಸ್ಪಿಟ್ಲು ಒಂದು ಮಕ್ಳು ಡಾಕ್ಟರ್ ಅಂತ ಗೊತ್ತು, ಬಟ್ ಇಲ್ಲಿ ಬಂದಿರೋ 74 ಪೇಷಂಟ್ ಕೂಡ ಯಾವ್ಯಾವ ಜಾಗದಿಂದ ಬಂದಿದ್ದಾರೆ ಅದು ಮಾಹಿತಿ ನಮಗೆ ಗೊತ್ತಿಲ್ಲ.
ಹ್ಮ್. ಹ್ಮ್. ಓಕೆ.
ಮೀಡಿಯಾದಲ್ಲಿ ಗರ್ಜಿಸಿ ಮಾತಾಡ್ತಾರೆ ಅಷ್ಟೇ.
ಹ್ಮ್.
ಪ್ರತಿಯೊಬ್ಬ ಪೇಷಂಟ್ದು ಕೇಸ್ ಸ್ಟಡಿ ಆಗ್ಬೇಕು, ಯಾವ್ಯಾವ ಡಿಸ್ಟಿಕ್ ಇಂದ ಬಂದಿದ್ದಾರೆ, ಅವ್ರಿಗೆ ಈ ಡಾಕ್ಟ್ರಿಂದ ಏನಾದ್ರೂ ಕಮಿಷನ್ಗೋಸ್ಕರ ಬೇರೆ ರೆಫರ್ ಮಾಡಿದಾರಾ, ನಾವು ಪೇಷಂಟ್ನ ಅಡ್ರೆಸ್ ಹುಡುಕೊಂಡೋಗಿ ಅವ್ರ ಮಾಹಿತಿ ಕಲೆ ಹಾಕಿ ಇದು ಎನ್ಕ್ವೈರಿ ಮಾಡಬೇಕು.
ಹ್ಮ್. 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 ಓಕೆ, ಬೇರೆ ಡಾಕ್ಟರ್ ರೆಫರ್ ಹ್ಮ್.
ಇದು ಎನ್ಕ್ವೈರಿ ಅಂತಂದ್ರೆ ಒಂದು CBI level central ಇದೆ ಅಲ್ಲಲ್ಲ, ಅದೇ ತರನೇ ಒಂದು state department patient full detail ಹುಡುಕಿ ಇದು ಫೋರ್ಸ್ ಯಾರು ಮಾಡಿದ್ರು, ಇಲ್ಲಿ ಮಾಡ್ತಾರೆ ಅಂತ ಯಾರು ಹೇಳಿದ್ರು ನಿಮ್ಗೆ, ಇದನ್ನೆಲ್ಲ ಕಲೆ ಹಾಕ್ಬೇಕು.
ಹ್ಮ್. ಓಕೆ. ಹುಡುಕು. ಹ್ಮ್. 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 ಹ್ಮ್.
ಬರೀ ರವಿಕುಮಾರ್ ಡಾಕ್ಟರ್ ಒಬ್ಬರನ್ನೇ ಹಿಡಿದ್ರೆ ಈ ಮಾಫಿಯಾ ಹೋಗಲ್ಲ.
ಓಕೆ.
ಇದರಿಂದ 10-20 ಜನ ದೊಡ್ಡ ಕೈವಾಡ ಇರುತ್ತೆ, ಅದು ಡಾಕ್ಟರ್ಸೇ ಇರುತ್ತೆ.
ಈಗ ಎಲ್ಲೋ ಬೀದರಲ್ಲಿರೋರು ರೆಫರ್ ಮಾಡಿರ್ತಾರೆ, ಈ ಡಾಕ್ಟರ್ ಹತ್ರ ಹೋಗಿ ಮಾಡ್ಕೊಡ್ತಾರೆ, ಯಾರಿಗೂ ಹೇಳ್ಬೇಡಿ ಅಂತ.
ಹಾ ಹಾ ಹೌದೌದು.
ಆ ತರ ರೆಫರ್ ಮಾಡಿರೋ ಡಾಕ್ಟರ್ ಯಾರು, ಆ ಡೀಟೇಲ್ಸ್ ಎಲ್ಲ ಬೇಕು.
ಹಾ ಹಾ ಈಗ MTP act ಅಲ್ಲಿ MTP Kittu ಬಂದಿರ್ತದೆ.
ಹ್ಮ್.
ಒಂದ ಈಗ ಮೆನ್ಸಸ್ ಪೀರಿಯಡ್ ಏನಾದ್ರು ಆ ಮಂತ್ ಅಲ್ಲಿ ಏನಾದ್ರು ಆಗ್ಲಿಲ್ಲ, ನೆಕ್ಸ್ಟ್ ಟೈಮ್ ಡೇಟ್ ಏನು ಮಿಸ್ ಆಯ್ತಾ ಇದೆ ಹೇಳಿದ್ರೆ ಅವ್ರು ಡೌಟ್ ಬರ್ತಾರೆ.
ಹ್ಮ್.
ಒಂದು ಕಿಟ್ಟಲ್ಲಿ ಚೆಕ್ ಮಾಡ್ಕೊಂಡಾಗ, ಸೆಲ್ಫ್ ಚೆಕ್ ಮಾಡಿದಾಗ ಪ್ರೆಗ್ನೆಂಟ್ ಅಂತ ಗೊತ್ತಾಗುತ್ತೆ. ಅವ್ರೇನ್ ಮಾಡ್ತಾರೆ, ಆತಂಕವಾಗಿ ಈ ಗರ್ಭ ಬೇಡ ಅಂತ ಏನಾಗುತ್ತೆ, ಅವ್ರೇನೋ ಡಿಸೈಡ್ ಮಾಡ್ಕೋತಾರೆ ಈಗ ಮಗು ಬೇಡ ಅಂತ. ಅವ್ರೇನ್ ಮಾಡ್ತಾರೆ, ಅವ್ರು ಡಾಕ್ಟರ್ನ ಮೀಟ್ ಮಾಡ್ತಾರೆ ಬಂದು. ಸೊ ಅವ್ರ ಹತ್ರ ಒಂದು ಪ್ರಿಸ್ಕ್ರಿಪ್ಷನ್ ತಗೊಂಡು, MTP ಪಿಲ್ ತಗೊಂಡು, ಅವರು ಡಾಕ್ಟರ್ ಸಜೆಷನ್ ಥರ ಯೂಸ್ ಮಾಡ್ಕೊಂಡು ಏನೋ ಮಾಡ್ಕೊತಾರೆ. ಬಟ್ ಅವಾಗಲೂ ಕೂಡ ಒಂದು paediatric doctor, hospital owner, paediatric ಅವರು ಬಂದು ಗೈನಿ ಕೇಸ್ನೇ ಜಾಸ್ತಿ ಯಾಕೆ ಹ್ಯಾಂಡಲ್ ಮಾಡ್ತಾ ಇದ್ದಾರೆ ಅಂದ್ರೆ, ಇದು ಮಾಫಿಯಾ ಅಂತ ದೊಡ್ಡ ಕೈವಾಡ ಇದೆ. ನೀವು 74 ಪೇಷಂಟ್ದ ಕಂಪ್ಲೀಟ್ ಒಂದು ಫೈಲ್ ರೆಡಿ ಮಾಡಿದ್ರೆ ಇದು ಇಷ್ಟು ಗೊತ್ತಾಗುತ್ತೆ, ಇದು ನಾಲ್ಕೈದು ಜಿಲ್ಲೆಗೆ ಹರಡಿದ್ಯಾ, ಬರೀ ನೆಲಮಂಗಲಕ್ಕೆ ಹರಡಿದ್ಯಾ ಅಂತ.
ಎಲ್ಲೆಲ್ಲಿ
ಆಮೇಲೆ ಯಾವ್ಯಾವ ಡಾಕ್ಟರ್ ಇವ್ರಿಗೆ ಸಪೋರ್ಟ್ ಮಾಡಿ ಬಂದು ಈ MTP
Act ಅನ್ನ follow ಮಾಡಿದೆ, abortion ಮಾಡಿದೆ.
ಅಬಾರ್ಷನ್ ಕೇಸ್ಗೆ ಯಾರ್ಯಾರು ನರ್ಸ್ಗಳು ಎಷ್ಟು ಜನ ಸೇರಿದ್ದಾರೆ, ಡಾಕ್ಟರ್ಸ್ ಯಾರು ಸೇರಿದ್ದಾರೆ, ಇದು ಆಯುಷ್ ಡಾಕ್ಟರ್ಸ್ ಯಾರನ್ನ ಇದ್ದಾರಾ? ಈ ಸಾಮಾನ್ಯವಾಗಿ ಇದಕ್ಕೆಲ್ಲ ಜಾಸ್ತಿ ರೆಫರ್ ಮಾಡೋದು ಅಂದ್ರೆ ಆಯುಷ್ ಡಾಕ್ಟರ್ಸ್. ಆಯುಷ್ ಡಾಕ್ಟರ್ಸ್ಗೆ ಏನ್ ಮಾಡ್ತಾರೆ ಅಂದ್ರೆ,
ಈ ಆಯುಷ್ ಡಾಕ್ಟರ್, ನಾರ್ಮಲ್ ಡಾಕ್ಟರ್ ಏನ್ ಡಿಫ್ರೆನ್ಸ್?
ಸೊ ಆಯುಷ್ ಡಾಕ್ಟರ್ ಅಂದ್ರೆ ಆಯುರ್ವೇದಿಕ್ ಡಾಕ್ಟರ್, ಆಯುರ್ವೇದಿಕ್, ಯುನಾನಿ, ಆಮೇಲೆ ಜೊತೆಗೆ ಹೋಮಿಯೋಪತಿ, ಇವರೆಲ್ಲ ಆಯುಷ್ ಡಾಕ್ಟರ್ ಅಂತೀವಿ. ಅಲೋಪತಿ ಡಾಕ್ಟರ್ಸ್ MBBS ಮಾಡಿರ್ತಾರಲ್ಲ, MBBS ಆದ್ಮೇಲೆ PG ಮಾಡಿರೋದಕ್ಕೆ ನಾವು ಅಲೋಪತಿ ಅಂತೀವಿ. ಸೊ ಅಲೋಪತಿಯವರು ಒಂದು ಸ್ಪೆಷಲೈಸ್ ಕೋರ್ಸ್ ಮಾಡ್ಕೊಂಡು ಅವರು ಕ್ಯಾಟಗರಿ ಕೆಲಸ ಮಾಡ್ತಾ ಇರ್ತಾರೆ. ಬಟ್ ಅವ್ರಿಗೆ ಎಲ್ಲಿಂದ ಇನ್ಪುಟ್ ಜಾಸ್ತಿ ಬರ್ತದೆ ಪೇಷಂಟ್ ಅಂದ್ರೆ ಆಯುಷ್ ಡಾಕ್ಟರ್ ಇಂದ.
ಓಕೆ, ಈ ಹೋಮಿಯೋಪತಿ, ಆಯುರ್ವೇದಿಕ್ ಇಂಥ ಡಾಕ್ಟರ್ಗಳು.
ಅಂತ ಅವ್ರು ಏನ್ ಮಾಡ್ತಾರೆ, ಹ್ಯಾಂಡಲ್ ಮಾಡೋಕ್ಕಾಗಲ್ಲ. ಅವ್ರು ರೆಫರ್ ಮಾಡಿದ್ರೆ ಅವ್ರಿಗೇನೋ ಒಂದು ಬೆನಿಫಿಟ್ ಇರ್ಬೋದು, ಅವ್ರ ಕಡೆ ರೆಫರ್ ಆಗಿರ್ತಾರೆ.
Benefit ಸಿಗುತ್ತೆ.
ಸೊ ಅವರು ಆಯುಷ್ ಡಾಕ್ಟರ್ ಹತ್ರ ಬರೋರು ಯಾರು ಅಂತಂದ್ರೆ, ಪೇಷಂಟ್ ಜಾಸ್ತಿ ಡಾಕ್ಟರ್ ಫೀಸ್ ಕೊಡಕ್ ಆಗದೆ ಇರೋರು. ಪೇಷಂಟ್ ಡಾಕ್ಟರ್ಗೆ ಅಫೋರ್ಡಬಲ್ ಫೀಸ್ ಕೊಡೋಕ್ಕಾಗಲ್ಲ, ಅಫೋರ್ಡಬಲ್ ಜಾಸ್ತಿ ಕಾಸ್ಟ್ಗೆ ಕೊಡೋಕ್ಕಾಗಲ್ಲ. ಅವ್ರು ಜಾಸ್ತಿ ಆಯುಷ್ ಡಾಕ್ಟರ್ ಹತ್ರ ಹೋಗ್ತಾರೆ. ಆಯುಷ್ ಡಾಕ್ಟರ್ ಹತ್ರ ಹೋದ್ರೆ ಕಡಿಮೆ ಸಿಗುತ್ತೆ, ಅವರು ಚೆನ್ನಾಗಿ ಜನಸ್ಪಂದನೆ ಮಾಡ್ತಾರೆ. ಅಲೋಪತಿ ಡಾಕ್ಟರ್ಗಿಂತ ಜಾಸ್ತಿ ಸ್ಪಂದನೆ ಅವ್ರು ಜಾಸ್ತಿ ಮಾಡ್ತಾರೆ. ಅಲೋಪತಿ ಡಾಕ್ಟರ್ ಏನ್ ಮಾಡ್ತಾರೆ, ತುಂಬಾ ಬ್ಯುಸಿ ಶೆಡ್ಯೂಲ್ಸ್ ಇರೋದ್ರಿಂದ ಅವ್ರು ಏನ್ ಮಾಡ್ತಾರೆ, ಪೇಷಂಟ್ ಕೌನ್ಸಿಲಿಂಗ್ ಕಡಿಮೆ ಅವರು, ಪೇಷಂಟ್ ಇಂಟ್ರಾಕ್ಟ್ಸ್ ಕಡಿಮೆ. ಸೊ ಬಟ್ ಟ್ರೀಟ್ಮೆಂಟ್ ಚೆನ್ನಾಗಿರುತ್ತೆ, ಇಲ್ಲ ಅಂತಲ್ಲ. ಸೊ ಆಯುಷ್ ಡಾಕ್ಟರ್ಗಳು ಸ್ವಲ್ಪ ಸೋಷಿಯಲ್ ಕನೆಕ್ಟಿವಿಟಿ ಜಾಸ್ತಿ ಇಟ್ಕೊಂತಾರೆ. ಸೊ ಅವ್ರ ಹತ್ರ ಒಂದು ಕೇಳ್ತಾರೆ, ಅವ್ರೇನ್ ಮಾಡ್ತಾರೆ, ಅವ್ರಿಗೆ ಮಾಡಕ್ಕೆ ಕೆಲವರು ಧೈರ್ಯವಾಗಿ ಅವರು ಅಲ್ಲೂ ಕೂಡ ಆಗಿರ್ತದೆ. ಅದಕ್ಕೆ 74 ಜನ ನೀವು ಸ್ಟಡಿ ಮಾಡಿದಾಗ ಆಯುಷ್ ಡಾಕ್ಟರ್ ಸಿಗ್ತಾರೆ, ಬೇರೆ ಬೇರೆ ಡಿಸ್ಟಿಕ್ ಇಂದ ಬಂದಿರೋ ಡಾಕ್ಟರ್ ಟೀಮ್ ಸಿಗುತ್ತೆ. ನೀವು ಯಾರೋ ಒಬ್ಬ ಡಾಕ್ಟರ್ ಇಟ್ಕೊಂಡು ಅವ್ರು ಅರೆಸ್ಟ್ ಮಾಡಿದ್ದೀರಾ ಇಲ್ವೋ, ಅವ್ರು ಅರೆಸ್ಟ್ ಮಾಡೋದು ಹಾಕ್ ಮಾಡೋದು ಅದೆಲ್ಲ ಓಕೆ. ಬಟ್ ಇದರಿಂದ ಇನ್ನೂ ಏನ್ ದೊಡ್ಡ ಮಾಫಿಯಾ ಬೆಳೆದಿದೆ. ಆಮೇಲೆ ಇದಕ್ಕೆ ತಾಲೂಕ್ ಹೆಲ್ತ್ ಆಫೀಸರ್ ಆಗಲಿ, ಡಿಸ್ಟ್ರಿಕ್ಟ್ ಹೆಲ್ತ್ ಆಫೀಸರ್ ಆಗಲಿ, ಇಷ್ಟು ದಿನ ಇಷ್ಟು ಕೇಸಸ್ ಆಗ್ಬೇಕಾದ್ರೆ ಮಂತ್ಲಿ ಮಂತ್ಲಿ ವಿಸಿಟ್ ಯಾಕೆ ಮಾಡಿಲ್ಲ? ಒಂದು ಹಾಸ್ಪಿಟ್ಲ್ ಅಂದ್ಮೇಲೆ ಸುಮಾರು ಒಂದ್ ದಿವಸಕ್ಕೆ 50 ಜನ ಇಂದ 100 ಜನ OPD ಇನ್ ಪೇಷಂಟ್ ಎಲ್ಲ ಸೇರಿದ್ರೆ ಒಂದ್ 100 ಜನ ಒಂದು ಹಾಸ್ಪಿಟ್ಲಿಗೆ ಭೇಟಿ ಆಗ್ತಾರೆ ಅವರೇಜ್. ಒಂದ್ ತಿಂಗಳಿಗೆ ಎಷ್ಟಾಯ್ತು?
3,000 ಜನ.
3,000 ಜನ ಯಾಕೆ 2,000 ಜನಕ್ಕೆ ಅವರು ಟ್ರೀಟ್ಮೆಂಟ್ ಕೊಡುವಂತ ಒಂದು ಹಾಸ್ಪಿಟ್ಲು ನೀವು ಭೇಟಿ ಕೊಟ್ಟಿಲ್ಲ, ಆ ಹಾಸ್ಪಿಟ್ಲಲ್ಲಿ ಏನೇನು ಆಗ್ತಾ ಇದೆ ಅಂತ ಒಂದು ಫೈಲ್ ನೋಡಿಲ್ಲ, ಇವರು ಸಿಸ್ಟಮ್ಯಾಟಿಕ್ ಆಗಿ ಪೇಷಂಟ್ ಪ್ರೊಫೈಲ್ಗಳನ್ನ ತಗೊಂತಾ ಇದ್ದಾರಾ, ಪೇಷಂಟ್ಗೆ ಕೌನ್ಸಿಲಿಂಗ್ ಮಾಡ್ತಾ ಇದ್ದಾರಾ, ಇವರು OT ಎಷ್ಟು ಮಾಡಿದ್ದಾರೆ, ಯಾವ್ಯಾವ ಕೇಸ್ನ ಹ್ಯಾಂಡಲ್ ಮಾಡ್ತಾ ಇದ್ದಾರೆ, ಒಂದು ಡೀಟೇಲ್ನ ಕಲೆ ಹಾಕ್ಲಿಲ್ಲ ಅಂದಮೇಲೆ ತಾಲೂಕು ಹೆಲ್ತ್ ಸರ್ ಏನು ಕೆಲಸ ಅವ್ರದ್ದು?
ಓಕೆ.
ಬರೇ ಅವರು ಸೆಂಟ್ರಲ್ ಗೌರ್ಮೆಂಟು ಸ್ಟೇಟ್ ಗೌರ್ಮೆಂಟ್ ಹೊಂದಿರುವಂಥ ಪೋಲಿಯೋ ಕಾರ್ಯಕ್ರಮ, ಆ ಕಾರ್ಯಕ್ರಮ ಈ ಕಾರ್ಯಕ್ರಮಕ್ಕೆ ಬ್ಯುಸಿ ಆಗ್ಬಿಟ್ರೆ ಈ ಥರ ಹಾಸ್ಪಿಟ್ಲು ಇಲ್ಲಿಗಲ್ ಆಗಿ ನಡೀತಾ ಇರೋ ಪ್ರೊಸೀಜರ್ಸ್ ನಡೀತಾ ಇರ್ಬೇಕು, ಯಾರು ನೋಡ್ಕೊಂತಾರೆ ಇವರು?
ಓಕೆ.
ಅವರು ತಮ್ಮ ಕೈ ಕೆಲಸ ಆಗಲಿಲ್ಲ ಅಂದರೆ ಅವ್ರಿಗೆ ಅಸಿಸ್ಟೆಂಟ್ನ ಅಪಾಯಿಂಟ್ ಮಾಡಿ ಹಾಸ್ಪಿಟ್ಲ್ಸ್ನ ವಿಸಿಟಿಂಗ್ಗೆ ಒಬ್ಬರನ್ನ ಪ್ರಾಪರ್ ಆಗಿ ನೇಮಿಸ್ಬೇಕಾಗುತ್ತೆ.
ಹ್ಮ್ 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 ಹ್ಮ್
ತಾಲೂಕು ಹೆಲ್ತ್ ಆಫೀಸ್ಗೆ ತುಂಬ ಕೆಲಸ ಇರ್ತದೆ, ಇಂಜೆ ಇಲ್ಲ ಅಂತಲ್ಲ. ಅವ್ರ ಕೆಲಸ ಜಾಸ್ತಿ ಇದ್ರೆ ಅವರಲ್ಲಿ ಒಬ್ಬ ಸ್ಟಾಫ್ನ ಯಾರನ್ನೋ ಒಂದು ವಿಸಿಟ್ ಆಗಿ ಅವರು ಆ ಮಾಹಿತಿ ಕಲೆ ಹಾಕ್ಬೇಕು.
ಓಕೆ. ಯಾವ
ಆ ಮಾಹಿತಿ ಏನಾದರೂ ಕ್ಲೂ ಸಿಕ್ಕಿದಾಗ ಆಗ ತಾಲೂಕ್ ಹೆಲ್ತ್ ಆಫೀಸರ್ ಆಗಲಿ ಅಥವಾ ಅವ್ರ ಕೈಯಿಂದ ಆಗಲಿಲ್ಲ ಅಂದ್ರೆ ಡಿಸ್ಟ್ರಿಕ್ಟ್ ಹೆಲ್ತ್ ಆಫೀಸರ್ಗಾಗಿ, ಸರ್ ಈ ಥರ ಕ್ಯಾಟಗರಿನಲ್ಲಿ ಈ ಥರ ಎಲ್ಲ ನಡೀತಾ ಇದೆ, OT ಈ ಲೆವೆಲ್ಗಿಲ್ಲ, ಇನ್ಪೇಷಂಟ್ ಪ್ರೊಸೀಜರ್ಸ್ ಸರಿ ಇಲ್ಲ, ಆಪರೇಷನ್ ಆದ್ಮೇಲೆ ಪೋಸ್ಟ್ ಆಪರೇಟಿವ್ ಕೇಸ್ ಸರಿ ಇಲ್ಲ, ಪೇಷಂಟ್ ಡಿಸ್ಚಾರ್ಜ್ ಆದ್ಮೇಲೆ ಫಾಲೋ ಅಪ್ ಸರಿ ಇಲ್ಲ, ಇದೆಲ್ಲ ಯಾರು ಗಮನಿಸೋರು?
ಓಕೆ.
ಡಾಕ್ಟರ್ ತಾವು ಅವ್ರವ್ರ ಇಂಡಸ್ಟ್ರಿ ಅವರು ಲಾಭ ಮಾಡೋದೇ ಇರುತ್ತೆ, ಅವ್ರು ಫೇಮಸ್ ಆಗಕ್ಕೆ ಏನ್ ಬೇಕೋ ಅದು ಮಾಡ್ಕೊಂಡಿರ್ತಾರೆ.
ಓಕೆ.
ಚೆನ್ನಾಗಿ ಮಾತಾಡಿದ ತಕ್ಷಣ ಟ್ರೀಟ್ಮೆಂಟ್ ಚೆನ್ನಾಗಿ ಸಿಗಲ್ಲ ಸರ್.
ಹ್ಮ್ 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 ಹ್ಮ್
ಚೆನ್ನಾಗಿ ಎಲ್ಲರೂ ಮಾತಾಡ್ತಾರೆ, ಬಟ್ ಕಾರ್ಯನಿರತವಾಗಿ ಕೆಲಸ ಮಾಡೋರು ಬೇಕಲ್ಲ ಡಾಕ್ಟರ್.
ಹ್ಮ್ ಹ್ಮ್ ಹ್ಮ್
ಅವರು ಫಾಲೋ ಅಪ್ ಮಾಡಬೇಕು. ಒಬ್ಬರಿಗೆ ಟ್ರೀಟ್ಮೆಂಟ್ ಫಸ್ಟ್ ಪೇಷಂಟ್ ಇನ್ ಪೇಷಂಟ್ ಆಗಿ ಬರ್ತಾರೆ, ಔಟ್ ಪೇಷಂಟ್ ಆಗಿ ಬರ್ತಾರೆ, ಅವ್ರಿಗೊಂದು ಎಕ್ಸಾಮಿನೇಷನ್ಸ್ ಎಲ್ಲ ಡಯಾಗ್ನೋಸಿಸ್ ಎಲ್ಲ ಆದಮೇಲೆ ಅವ್ರು ಒಂದು ಡೇಟ್ ಕೊಟ್ಟು ಇನ್ ಪೇಷಂಟ್ ಅಡ್ಮಿಟ್ ಮಾಡ್ಕೊತಾರೆ. ಅವ್ರಿಗೆ OT procedure ಎಲ್ಲ ಮಾಡಿ ಔಟ್ ಪೇಷಂಟ್ ಹೋಗ್ತಾರೆ.
ಓಕೆ.
ಅದಾದಮೇಲೆ ಫಾಲೋ ಅಪ್ ಮಾಡಬೇಕು ಒಂದು 2-3 ತಿಂಗಳು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಕೊಟ್ಟಿರೋ ಡ್ರಗ್ಸ್ ಏನಾದರೂ ಸೈಡ್ ಎಫೆಕ್ಟ್ ಆಗಿದೆಯಾ ಅದೆಲ್ಲ ಫಾಲೋ ಅಪ್ ಮಾಡ್ಬೇಕಲ್ಲ. ಒಂದು ಮೆಡಿಕೇಶನ್ ಅಂದ್ರೆ ಅವತ್ತು ಕೊಟ್ಟು ಅವತ್ತು ಫೀಸ್ ಇಸ್ಕೊಂಡು ಅದು ಮೆಡಿಕೇಶನ್ ಅನ್ನಲ್ಲ. ಓವರ್ ಆಲ್ ಒಂದು ಸರ್ಕಲ್ ಅಲ್ಲಿ ಒಂದು ಪೇಷಂಟ್ ಕೆಲಸ ಮಾಡಿದಾಗ ಅದು ಒಂದು ಕಂಪ್ಲೀಟ್ ಮೆಡಿಕೇಶನ್. ಸೊ ಇದೆಲ್ಲ ಒಂದು ಸಿಸ್ಟಮ್ ಅಲ್ಲಿ ಮಾಡ್ತಾ ಇದಾರ ಅಂತ ತಾಲೂಕು ಹೆಲ್ತ್ ಆಫೀಸರು ಅಥವಾ ನಮ್ಮ ಗೌರ್ಮೆಂಟ್ ಒಂದು ಹೆಲ್ತ್ ಸಿಸ್ಟಮ್ ಗಮನ ಇಡ್ಲೇಬೇಕು ಪ್ರೈವೇಟ್ ಮೇಲೆ.
ಓಕೆ.
ಪ್ರೈವೇಟ್ ಯಾವತ್ತೂ ಒಂದು ಕಮರ್ಷಿಯಲ್.
ಓಕೆ.
ಅವ್ರು ಯಾವಾಗೂ ಒಂದು ಹಾಸ್ಪಿಟ್ಲ್ ಮಾಡಿದ್ರೆ ಅವ್ರಿಗೆ ಒಂದು ಯಾವ್ದೋ ಒಂದು ಬಾಡಿಗೆ ಬಿಲ್ಡಿಂಗ್ ನ ಲೀಸ್ ಹಾಕ್ಸ್ಕೊಂಡು ಮಾಡ್ಕೊಂಡಿರ್ತಾರೆ. ಅವ್ರಿಂದ 5 ವರ್ಷದಲ್ಲಿ ನೋಡಿ ಅವ್ರು ಒಂದು 3 ಎಕರೆ 2 ಎಕರೆ ಜಾಗ ತಗೊಂಡು ದೊಡ್ಡ ಹಾಸ್ಪಿಟ್ಲ್ ಮಾಡೇ ಮಾಡ್ತಾರೆ.
ಹೌದು.
ಎಲ್ಲ ಹಾಸ್ಪಿಟ್ಲ್ ಹಂಗೆ ಗ್ರೋತ್ ಆಗೋದು ಸರಿ, ಬಟ್ ಕರೆಕ್ಟ್ ರೀತಿಯಲ್ಲಿ ಗ್ರೋತ್ ಆಗ್ಬೇಕಲ್ವಾ?
ಓಕೆ.
ಇಷ್ಟು ಫಾಸ್ಟ್ ಆಗಿ ಗ್ರೋತ್ ಆಗ್ತಾ ಇದ್ದಾರೆ, ಒಂದು 300-400 ಟೈಮ್ಸ್ ಗ್ರೋತ್ ಆಗ್ತಾ ಇದೆ ವರ್ಷಕ್ಕೆ ಅಂತಂದ್ರೆ ಅವ್ರು ಈ ತರ ಇಲ್ಲೇ ಆಗಿ ಎಲ್ಲ ಪ್ರೊಸೀಜರ್ಸ್ ಮಾಡ್ಕೊಂತಾರೆ.
ಓಕೆ.
ನಮ್ಗೆ ಬರೇ ಭ್ರೂಣ ಹತ್ಯೆ ಕೇಸೇ ಎದ್ದು ಕಾಣ್ತೈತೆ. ಅಪೆಂಡಿಟಿಸ್ ಕೇಸಸ್ ಇದೆಯಲ್ಲ, ಅದು ದೊಡ್ಡ ಮಾಫಿಯಾ. ಯಾರಿಗೆ ಹೊಟ್ಟೆ ನೋವು ಬಂತು ಅಂದ್ರೆ ಒಂದು ಸ್ಕ್ಯಾನಿಂಗ್ ಬರೀತಾರೆ. ಅವ್ರಿಗೊಂದು ಅಪೆಂಡಿಕ್ಸ್ ಸ್ಮಾಲ್ ಇನ್ಫೆಕ್ಷನ್ ಇರುತ್ತೆ, ಅದು ಓರಲ್ ಟ್ರೀಟ್ಮೆಂಟ್ ಅಲ್ಲೇ ಹೋಗುತ್ತೆ. ಇಲ್ಲ ಅಂದ್ರೆ ಒಂದ್ ದಿವಸ 2 ದಿವಸ ಅವ್ರಿಗೆ ಇನ್ಫೆಕ್ಷನ್ಗೆ ಓರಲ್ ಪೇರೆಂಟಲ್ ಟ್ರೀಟ್ಮೆಂಟ್ ಕೊಟ್ಟರು ಅವ್ರಿಗೆ ಇನ್ಫೆಕ್ಷನ್ ಎಲ್ಲ ಹೋಗುತ್ತೆ. ಬಟ್ ಅವ್ರಿಗೆ ಸ್ಕ್ಯಾನಿಂಗ್ ಬಂದು ಏನೋ ಒಂದು ರೀತಿಯಲ್ಲಿ ಭಯ ಉಂಟು ಮಾಡ್ತಾರೆ, ನೀವು ಆಪರೇಷನ್ ಮಾಡಿಸ್ಕೊಳ್ಳೇಬೇಕು ಅಂತ. ಸೊ ಒಂದು 10 ಕೇಸು ಸಿವಿಯರ್ ಕೇಸ್ ಅಲ್ಲಿ ಒಂದು 10 ಕೇಸ್ ಅಪೆಂಡಿಕ್ಸ್ ಕೇಸ್ ಬಂತು ಅನ್ಕೊಳ್ಳಿ, ಅದರಲ್ಲಿ ಒಂದು ಎರಡು ಕೇಸು ಸಿವಿಯರ್ ಆಪರೇಷನ್ ನೆಸೆಸಿಟಿ ಇರುತ್ತೆ. ಬಟ್ 8 ಕೇಸ್ ಇದೆಯಲ್ಲ, ಅವು ಬೇಕಾಗಿರಲ್ಲ. ಬಟ್ ಅಷ್ಟು ಜನಕ್ಕೂ ಪ್ರೊಸೀಜರ್ ಆಗ್ಬಿಡುತ್ತೆ. ಯಾಕಂದ್ರೆ ಡಾಕ್ಟ್ರು ಅಷ್ಟು ಅಮೃತದಿಂದ ಮಾತಾಡಿರ್ತಾರೆ, ಅಮೃತ ಮಾತುಗಳು ನಂಬಿಸ್ಬಿಟ್ಟು ಅವ್ರಿಗೆ ಟೆಸ್ಟ್ಗಳು ಮಾಡಿಸಿರ್ತಾರೆ.
ಜನ ನಂಬಿರ್ತಾರೆ.
ನೋಡಿ, ಒಂದು ಓರಲ್ ಟ್ರೀಟ್ಮೆಂಟ್ ಅಲ್ಲಿ ಅಪೆಂಡಿಕ್ಸ್ ಕ್ಯೂರ್ ಮಾಡ್ಬೋದು, ಪೇರೆಂಟ್ ಅಲ್ಲಿ ಅಡ್ಮಿಷನ್ ಮಾಡಿ ಟ್ರೀಟ್ ಮಾಡ್ಬೋದು. ಅವ್ರಿಗೆ ಆಪರೇಷನ್ ನೆಸೆಸಿಟಿ ಇರಲ್ಲ. ಸೊ ಆಪರೇಷನ್ ಮಾಡ್ಬಿಡ್ತಾರೆ ಅವ್ರಿಗೆ. ಓರಲ್ ಹೋಗೋವ್ರಿಗೆ ಆಪರೇಷನ್ ಮಾಡಿರೋದಕ್ಕೂ ಉದಾಹರಣೆ ಇದೆ.
ಓಕೆ.